ಮಲ್ಲಿಕಾರ್ಜುನ್ ಮರಕಲ. ಇನ್ನು ಗದಗ್ನಿಂದ ನಮ್ಮ ಪ್ರತಿನಿಧಿ ಮಂಜು ಪತ್ತಾರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಂಜು, ಗದಗ್ನಲ್ಲಿ ಹೆಚ್ಚಾನು ಹೆಚ್ಚು ಜನಗಳು ಸಾರಿಗೆಯನ್ನೇ, ಅದರಲ್ಲೂ ಈ KSRTC ಯನ್ನೇ ಅವಲಂಬಿಸಿರ್ತಕ್ಕಂಥದ್ದು. ಹಾಗಾಗಿ ಜನಗಳಿಗೆ ಎಷ್ಟರ ಮಟ್ಟಿಗೆ ತೊಂದರೆ ಆಗತ್ತೆ? ನಾಳೆ ಈ KSRTC bandh ನ ಚಿತ್ರಣ ಏನಿರುತ್ತೆ?
ಹೌದು ಶ್ರೀಲಕ್ಷ್ಮಿ, ಏನಂತಂದ್ರೆ ಗದಗ್ನಲ್ಲಿ ಕೂಡ ಸಾಕಷ್ಟು ಸಮಸ್ಯೆ ಆಗಲಿದೆ. ಯಾಕಂತಂದ್ರೆ ಗದಗ್ ಜಿಲ್ಲೆಯಲ್ಲಿ ಸುಮಾರು ಎರಡ್ ಸಾವಿರದ ಐದುನೂರು ಸಾರಿಗೆ ಸಂಸ್ಥೆ ನೌಕರರಿದ್ದಾರೆ. ಇವರಷ್ಟರು ಕೂಡ ನಾಳೆ ಸ್ವಯಂ ಪ್ರೇರಿತವಾಗಿ ಕೆಲಸಕ್ಕೆ ಹಾಜರಾಗೋದಿಲ್ಲ. ಹೀಗಾಗಿ ಸಂಪೂರ್ಣವಾಗಿ ಮುಷ್ಕರಕ್ಕೆ ಬೆಂಬಲ ನೀಡುವುದರಿಂದ ಇಡೀ ಸಾರಿಗೆ ಸಂಸ್ಥೆಯ ಬಸ್ಗಳು ನಾಳೆ ರಸ್ತೆಗಿಳೋದಿಲ್ಲ. ಆದ್ರೆ ರಾತ್ರಿ ಹೋದಂತಹ ಬಸ್ಗಳು ಮಾತ್ರ ರಸ್ತೆಯಲ್ಲಿ ಇರ್ತವೆ. ಬೆಳಗಿನ ಜಾವ ಹನ್ನೊಂದು ಗಂಟೆವರೆಗೂ ಮಾತ್ರ ಅವು ಸಂಚಾರ ಮಾಡ್ತೇವೆ. ಉಳಿದ ನಂತರ ನಾವು ಡಿಪೋಗೆ ಕಳಿಸುವಂತ ಕೆಲಸವನ್ನು ಮಾಡ್ತೇವೆ ಅಂತೇಳಿ ಸಾರಿಗೆ ಸಂಸ್ಥೆಯ ನೌಕರರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲವಾದ್ರೆ ಈ ಒಂದು ಮುಷ್ಕರವನ್ನು ನಿರಂತರವಾಗಿ ನಾವು ಇಟ್ಕೊಳ್ತೇವೆ, ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಅದರಲ್ಲೂ ಗದಗ ಜಿಲ್ಲೆ ಅಂತಂದ್ರೆ ಇದು ಗ್ರಾಮೀಣ ಜನರು ಹೊಂದಂತ ಪ್ರದೇಶ. ಇಲ್ಲಿ ಸಾಕಷ್ಟು ಜನರು ಸಾರಿಗೆ ಸಂಸ್ಥೆಯನ್ನೇ ಹೊಂದ್ಕೊಂಡಿದ್ದಾರೆ. ಮಹಿಳೆಯರಾಗಿರ್ಬೋದು, ಶಾಲಾ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಂತಂದ್ರೆ. ಆದ್ರೆ ಇವಾಗ ಖಾಸಗಿ ಸಂಸ್ಥೆಗಳ ಬಸ್ಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ ಮತ್ತು ಖಾಸಗಿ ವಾಹನಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಗದಗನಲ್ಲಿ ಸಾಕಷ್ಟು ಜನರು ಸಾರಿಗೆ ಸಂಸ್ಥೆ ಬಸ್ಗಳನ್ನೇ ಅವಲಂಬಿಸಿರ್ತಾರೆ. ಇವಾಗ ಸಾರಿಗೆ ಸಂಸ್ಥೆ ಬಸ್ಗಳು ನಾಳೆ ರಸ್ತೆಗೆ ಇಳಿದೇ ಇದ್ರೆ ಸಾಕಷ್ಟು ಜನರಿಗೆ ಈ ಒಂದು ಸಮಸ್ಯೆ ಆಗುತ್ತೆ. ಅದರಲ್ಲೂ ಪ್ರಯಾಣಿಕರಿಗೆ ಆಗಿರ್ಬೋದು ಮತ್ತು ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ಸಮಸ್ಯೆ ಆಗಲಿದೆ. ಇವಾಗ ಏನು ಶ್ರಾವಣ ಮಾಸ, ಈ ಸಮಯದಲ್ಲಿ ಸಾಕಷ್ಟು ಹಬ್ಬಗಳಿರ್ತವೆ. ಗ್ರಾಮೀಣ ಭಾಗದ ಜನರು ಕೂಡ ನಗರ ಪ್ರದೇಶಕ್ಕೆ ಬಂದು ಖರೀದಿ ಮಾಡುವುದಾಗಿರ್ಬೋದು, ವ್ಯಾಪಾರ ವಹಿವಾಟನ್ನು ನಡೆಸ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ಸಾಕಷ್ಟು ಸಮಸ್ಯೆ ಆಗಲಿದೆ. ಆದ್ರೆ ನಮಗೆ ಏನು ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಒಂದು ಬಿಸಿ ತಟ್ಟಲಿದೆ. ಅದರಲ್ಲೂ ಈಗ ಶಕ್ತಿ ಯೋಜನೆ ಜಾರಿಯಾದ ನಂತರ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಗ್ರಾಮೀಣ ಭಾಗದಿಂದ ಜನರು ನಗರ ಪ್ರದೇಶಕ್ಕೆ ಬರ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ನಮಗೆ ಸಾಕಷ್ಟು ಸಮಸ್ಯೆ ಆಗೋದೇ ಆಗ್ತಾ ಇದೆ ಅಂತ ಹೇಳಿ ಪ್ರಯಾಣಿಕರು ಕೂಡ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಸೂಕ್ತವಾದ ಕ್ರಮ.
ಆ ಮಂಜು ಪತ್ತಾರ್, ರೈಟ್ ಮಂಜು ಪತ್ತಾರ್, ದಯವಿಟ್ಟು ಅಲ್ಲಿ ಜನಗಳನ್ನ ಮಾತಾಡಿಸಿ. ಜನ ಏನ್ ಹೇಳ್ತಾರೆ, ಜನಕ್ಕೆ ಯಾವ ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ, ಜನರ ಭಾವನೆಗಳೇನು, ಜನರ ಹತ್ರ ಹೋಗಿ ಜನರ ಹತ್ರ ಮಾತಾಡಿಸಿ.
ಹೌದು ಶ್ರೀಲಕ್ಷ್ಮಿ, ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಪ್ರಯಾಣಿಕರಿದ್ದಾರೆ. ಪ್ರಯಾಣಿಕರನ್ನೇ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಆ ಮೇಡಮ್, ಇವಾಗ ನಾಳೆ ಸಾರಿಗೆ ಸಂಸ್ಥೆ ಮುಷ್ಕರ ಕರೆ ಕೊಟ್ಟಿದ್ದಾರೆ, ನಾಳೆ ಬಸ್ ಇರೋದಿಲ್ಲ, ಮತ್ತೆ ಏನ್ ಸಮಸ್ಯೆ ಆಗತ್ತೆ ನಿಮಗೆ?
ನಮಗ್ ಗೊತ್ತಾಗತ್ತಿಲ್ಲ.
ಈಗ ನಾಳೆ ಬಸ್ ಇರಲ್ಲ, ನಾಳೆ ಬಸ್ ಬಂದಿದಾವೆ, ಏನ್ ಸಮಸ್ಯೆ ಆಗತ್ತೆ ನಿಮ್ಗೆ?
ಏನ್ ಗದ್ಲಾಗತ್ತೆ, ಏನ್ ಎಲ್ಲಾರು ಹೋಗೋರ್ಗೆ ಬರೋರ್ ಸಮಸ್ಯೆ ಆಗತ್ತೆ ಅಷ್ಟು. ಕೇಳ್ರಿ ಇನ್ನೊಬ್ರನ್ನ ಯಾರನ್ನಾರು ಮತ್ತೆ.
ಅಲ್ಲ ಈಗ ಮೇಡಮ್, ಈಗ ನಾಳೆ ಬಸ್ ಬರಲ್ರಿ. ನಾಳೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಾಳೆ ಸಾರಿಗೆ ನೌಕರೆಲ್ಲ ಮುಷ್ಕರ ಕರೆ ಕೊಟ್ಟಿದ್ದಾರೆ, ಡ್ರೈವರು ಚಾಲಕರೆಲ್ಲರೂ. ಈಗ ನಾಳೆ ಬಸ್ ಬಂದ್ರೆ ನಿಮ್ಗೆ ಏನ್ ಸಮಸ್ಯೆ ಆಗತ್ತೆ?
ಅಯ್ಯೋ, ಮತ್ ನಾಲ್ಕು ಸಮಸ್ಯೆ ಆಕತ್ರಿ ನಡ್ಯಾಕ. ಹೆಂಗ್ ಹೋಗ್ಬೇಕ್ರಿ ನಾವು ಊರಿಗೆ ಪಾರಿಗೆ ಹೋಗೋದ್ ಹೆಂಗ್ರಿ ನಾವು?
ಸಮಸ್ಯೆ ಆಕತ್ರಿ. ಮತ್ತ ಹೆಂಗ್ ಹೋಗುದ್ರಿ? ಹೆಂಗ ಪ್ರೈವೇಟ್ ಕಡೆ ರೊಕ್ಕ ಬೇಕಲ್ರಿ ನಮಗೂ. ಬತ್ತಿ ರೊಕ್ಕ ಮಾಡ್ಬಿಟ್ರ, ರೊಕ್ಕ ಇಲ್ಲ ಮಾಡ್ಬಿಟ್ರ ಈಗ.
ನಾವಿಲ್ಲ ಅಂದಿಲ್ಲ. ಮೊದಲು ರೊಕ್ಕ ಕೊಟ್ಟು ಹೋಗೇ ಹೋಗ್ತಿದ್ವಿ ನಾವು. ಈಗ ಮಾಡ್ಯಾರಲ್ಲ ಸಿದ್ದರಾಮಯ್ಯ, ಮತ್ತೇನೈತಿ?
ಏ ಇಲ್ರಿ, ನಮ್ಮ ಮೊದಲು ರೊಕ್ಕ ಕೊಟ್ಟು ಹೋಗಿ ಹಾಕಿದ್ವಿ ಅಲ್ರಿ. ಹೋಗಿ ಮೊದಲು ರೊಕ್ಕ ಕೊಟ್ಟು ಹೋಗಿದ್ವಿಲ್ರಿ ನಾವು. ಈಗ ಎರಡು ವರ್ಷ ಮಾಡ್ಬಿಟ್ರ ಎಲ್ಲ ರೂಢ ಬಿದ್ಬಿಡ್ತಿ ಈಗ ಅದು. ಹೌದಲ್ರಿ? ಹೋಗಬೇಕ್ರಿ, ಹೋಗೇ ಬಿಡ್ತೀರಿ. ಮತ್ತ ಆಗದ ಮತ್ ಅದ ಬಿಟ್ರಂದ್ರ ಹೋಗಿ ಹೋಗ್ತೀವ್ರಿ.
ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮುಂದೆ ಯಾರ ಕೇಳ್ರಿ, ನನಗೆ ಹೆಂಗ್ ಗೊತ್ತ?
ಯಾಕಂದ್ರೆ ಈಗ ನಾಳೆ ಮುಷ್ಕರ ಐತಿ, ನಾಳೆ ಬಸ್ ಬರುದಿಲ್ಲ, ಏನ್ ಸಮಸ್ಯೆ ಆಗ್ಬೋದು ನಿಮ್ಗೆ?
ಹಂಗಾರಿ ಮತ್ತೆ ಒಂದಿನ ಎರಡು ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ರಿ ಗೌರ್ಮೆಂಟ್, ಹೌದಿಲ್ರಿ? ಸಂಭಾಳ್ಸ್ಕೋಬೇಕು ಮತ್ತೆ ಜನ ರೀ ಅದಕ್ಕ. ಹಾ ರೀ, ನಾವು ಕಾಯಂ ಅಡ್ಡಾಡೋರಿಗೆ ಹೋಗೋರಿಗೆ ಬರೀ ಸ್ವಲ್ಪ ಅನುಕೂಲ ಅಸ್ವಸ್ಥ ಆಗತ್ತ. ನಾವ್ ಯಾವಾಗಾರ ಹೋಗೋರಿಗೆ ಅದೇನ್ ಅನ್ಸೋದಿಲ್ಲ ರೀ. ಹ್ಮ್.
ಸರ್, ಈಗ ನಾಳೆ ಮುಷ್ಕರ ಐತಿ, ಶಾಲೆ ಮಕ್ಕಳಿಗೆ ಏನ್ ಸಮಸ್ಯೆ ಆಗತ್ತ?
ಬಾಳ ಸಮಸ್ಯೆ ಆಗತ್ರಿ. ಬ ಸಾಲಿಗ್ ಹೋಗೋರು, ಕಾಲೇಜ್ಗೆ ಹೋಗೋರು, ನಮ್ಗ ಹೋಗ ಅಡ್ಡಾಡಕ್ ಹೋಗೋದು ಬರಂಗಿಲ್ಲ. ಒಬ್ಬೊಬ್ಬರು ಹಂಗ ಇರ್ತಾರ, ಎಲ್ಲಾ ಸಮಸ್ಯೆ ಆಗತ್ರಿ.
ಈ ಜಾಸ್ತಿ ಮಂದಿ ಎಲ್ಲ ಬಸ್ಸಿಗೆ ಹೋಗ್ತಿದ್ರು.
ಜಾಸ್ತಿ ಮಂದಿ ಏನ್ರಿ, ಜ ತುಂಬಿ ಮತ್ತ್ ಇದು ಬರ್ತಿದ್ರಿ, ಹಂಗ ಹೋಗ್ತಿದ್ವಿ ಬಸ್ಸಿಗೆ. ಎಲ್ಲಾ ಸಮಸ್ಯೆ ಆಗತ್ರಿ ಬಂದಿಟ್ರ. ಹ್ಮ್.
ಏನು ಬಹಳಷ್ಟು ಸಮ ಸರ್, ಈಗ ನಾಳೆ ಬ- ನಾಳೆ ಬಸ್ ಬಂದಮ್ಮ, ಏನ್ ಸಮಸ್ಯೆ ಆಗತ್ತೆ?
ಏನ್ ಸಮಸ್ಯೆ ಅಂದ್ರೆ ಇದೇನ್ ಫ್ರೀ ಬಸ್ ನಮಗ್ ಬೇಕಾಗಿತ್ರ? ಫ್ರೀ ಬಸ್ ಏನ್ ಬೇಕಾಗಿರ್ಲಿಲ್ಲ. ಎಜುಕೇಶನ್, ಆಸ್ಪತ್ರೆ ಫ್ರೀ ಮಾಡಿದ್ರೆ ನಮ್ಗೆ ಎಷ್ಟು ಚೆನ್ನಾಗ್ ಚೆನ್ನಾಗಿರ್ತಿತ್ತಲ್ವಾ? ಬಸ್ ಫ್ರೀ ಏನ್ ಬೇಕಾಗಿಲ್ಲ. ಆ ಎರಡ್ ಸಾವಿರ ಕೊಡೋದು ಬೇಕಾಗಿಲ್ಲ. ಎಲ್ಲಾರು ದುಡ್ಕೊಂತಿರ್ಲಿ ಅಂತ ಹೆಂಬಲ ಕೊಟ್ಟು ಇದು ಮಾಡ್ಬೇಕಾಗಿತ್ತು, ಇದು ಮಾಡ್ಬಾರ್ದಿತ್ರಿ.
ಆದ್ರೆ ಈಗ ನೌಕರರು ಕರೆ ಕೊಟ್ಟಿದಾರಮ್ಮ, ಅವ್ರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ. ಈಗ ನಾಳೆ ಸಾರಿಗೆ ಸಂಸ್ಥೆ ಬಸ್ಸಿಗೆ
ಇವಾಗ ಫ್ರೀ ಬಸ್ ಬಿಟ್ಟಿದ್ಗ ಗಾಡಿಗೆ ಏನ್ ಪೆಟ್ರೋಲ್ ಹಾಕ್ಲಾರ್ದೆ ನೀರ್ ಹಾಕಕ್ಕಾಗತ್ತಾ? ಮತ್ತೆ ಅವ್ರಿಗೆ ಕಂಡಕ್ಟರ್ಗಳಿಗೆ ಅವ್ರಿಗೆ ಗೌರ್ಮೆಂಟಿಗೆ ಸಂಬಳ ಕೊಡೋದ್ ಬೇಡವಾ? ಎಷ್ಟೆಷ್ಟು ಸಂಬಳ ನಿಲ್ಸ್ಯಾರ ಅವರೆಲ್ಲ. ಮತ್ತೆ ಈ ಸರ್ಕಾರ ಬಂದ್ಮೇಲೆ ಅದಕ್ಕೆ ನಾವು ಇದ್ ಮಾಡೋದು.
ಈಗ ನಾಳೆ ಬಸ್
ಫ್ರೀ ನಮಗೆ ಎಜುಕೇಶನ್ ಫ್ರೀ ಬೇಕು, ಮಕ್ಕಳು ಓದ್ಬೇಕು. ತಿರ್ಗಾ ಏನೋ ಆಸ್ಪತ್ರೆ ಫ್ರೀ ಇರ್ಬೇಕು. ಬಡಬಗ್ರು ಯಾವ ಆಸ್ಪತ್ರೆಗೆ ಹೋದ್ರು ರೊಕ್ಕ ಕೇಳ್ತಾರ, ಅಲ್ಲಿ ಎಲ್ಲಿ ಹೋಗ್ಬೇಕು ನಾವು? ನಾನು ಬೆಂಗಳೂರಾಗ ಜೀವನ ಮಾಡ್ತಾ ಇರೋದು ಇವಾಗ. ಊ ಇಲ್ಲಿ ಫಂಕ್ಷನ್ ಇತ್ತಂತ ಬಂದಿದ್ವಿ, ಇವಾಗ ಬೆಂಗಳೂರಿಗೆ ಹೊಂಟಿರೋದು ನಾನು ಇವತ್ತು. ಆ ಬಸ್ ಇರ್ಲಿಲ್ಲ ಅಂದ್ರೆ ಟ್ರೈನಿಗೆ ಹೋಗುದು. ಏನ್ ಮಾಡುದ? ಸಿದ್ದರಾಮಯ್ಯ ಹಂಗ್ ಮಾಡ್ಯಾನಲ್ಲ ಅವನೇನು ಬೈಯುದ ನಾನು.
ನೀವೇನ್ ಹೇಳಕ್?
ಇವ್ರ ಹಲೋ ನೋಡ್ರಿ ಹೆಸರ. ಈಗ ಬಸ್ ಫ್ರೀ ಎದಕ್ ಮಾಡ್ಬೇಕ್ರಿ? ಅಲ್ಲ, ಎದಕ್ ಮಾಡ್ಬೇಕು ಬಸ್ ಫ್ರೀ? ಈಗ ಅವ್ರು ಬ್ಯಾಳಿ ಬೆಳಿಲಿ ಅಂತ ಅವ್ರು ಮಾಡ್ತಾರ, ಅವ್ರು ಬ್ಯಾಳಿ ಬೆಳಿ ಅಂತ ಮಾಡ್ತಾರ. ಬಸ್ ಫ್ರೀ ಮಾಡ್ಬಾರ್ದು. ಮೊದ್ಲಕ್ಕೆ ಹೆಂಗ ಹಂಗ ಬೇಕು ನಮಗ. ಕರೆಕ್ಟ್ ಇಲ್ಲ ಸರ್? ಈಗ ನಾಳೆ ಒಂದ್ ದಿವಸ ಬಸ್ ಬಂದ ಅಂತೀರಿ ನೀವು ಅಂತೀರಿ, ನಾಳೆ ಒಂದ್ ಸಾಲಿ ಜನ ಹೆಂಗ ಇದು ಸಮಾಧಾನ ತಗೊಂತಾರ. ಅದು ಬಸ್ ಫ್ರೀ ಮಾಡಬಾರ್ದು. ಸರ್ಕಾರಕ್ಕೆ ಏನ್ ಬೇಕ? ಹುಡ್ರಿಗೆ ಈ ಸಾಲಿ ಕಲಿಯಾಕ ಪೆನ್ನು ಬುಕ್ಕ, ಈಗ ಅಕ್ಕಿ ಬ್ಯಾಳಿ ಅವು ಕೊಡ್ಲಿ. ಮೊದ್ಲಕ್ಕೆ ಸವಲತ್ತು ಅಷ್ಟೇ ಬೇಕು, ಬಸ್ ಫ್ರೀ ಬೇಡ. ಸರ್ಕಾರ ಯಾರ ಬರ್ಲಿ, ಬಿಜೆಪಿ ಸರ್ಕಾರ ಬರ್ಲಿ, Congress ಸರ್ಕಾರ ಬರ್ಲಿ, ಒಟ್ಟ.
All right right ಆಲ್ ರೈಟ್, ಜನ ಎಷ್ಟು ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ನೋಡಿ. ರೈಟ್, ಧನ್ಯವಾದಗಳು ಮಂಜು ಪತ್ತಾರ್ ಡೀಟೇಲ್ಸ್ಗಾಗಿ. ಮಲ್ಲಿಕಾರ್ಜುನ್ ಮರಕಲ. ಇನ್ನು ಗದಗ್ನಿಂದ ನಮ್ಮ ಪ್ರತಿನಿಧಿ ಮಂಜು ಪತ್ತಾರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಂಜು, ಗದಗ್ನಲ್ಲಿ ಹೆಚ್ಚಾನು ಹೆಚ್ಚು ಜನಗಳು ಸಾರಿಗೆಯನ್ನೇ, ಅದರಲ್ಲೂ ಈ KSRTC ಯನ್ನೇ ಅವಲಂಬಿಸಿರ್ತಕ್ಕಂಥದ್ದು. ಹಾಗಾಗಿ ಜನಗಳಿಗೆ ಎಷ್ಟರ ಮಟ್ಟಿಗೆ ತೊಂದರೆ ಆಗತ್ತೆ? ನಾಳೆ ಈ KSRTC bandh ನ ಚಿತ್ರಣ ಏನಿರುತ್ತೆ?
ಹೌದು ಶ್ರೀಲಕ್ಷ್ಮಿ, ಏನಂತಂದ್ರೆ ಗದಗ್ನಲ್ಲಿ ಕೂಡ ಸಾಕಷ್ಟು ಸಮಸ್ಯೆ ಆಗಲಿದೆ. ಯಾಕಂತಂದ್ರೆ ಗದಗ್ ಜಿಲ್ಲೆಯಲ್ಲಿ ಸುಮಾರು ಎರಡ್ ಸಾವಿರದ ಐದ್ನೂರು ಸಾರಿಗೆ ಸಂಸ್ಥೆ ನೌಕರರಿದ್ದಾರೆ. ಇವರಷ್ಟರು ಕೂಡ ನಾಳೆ ಸ್ವಯಂ ಪ್ರೇರಿತವಾಗಿ ಕೆಲಸಕ್ಕೆ ಹಾಜರಾಗೋದಿಲ್ಲ. ಹೀಗಾಗಿ ಸಂಪೂರ್ಣವಾಗಿ ಮುಷ್ಕರಕ್ಕೆ ಬೆಂಬಲ ನೀಡೋದ್ರಿಂದ ಇಡೀ ಸಾರಿಗೆ ಸಂಸ್ಥೆಯ ಬಸ್ಗಳು ನಾಳೆ ರಸ್ತೆಗಿಳೋದಿಲ್ಲ. ಆದ್ರೆ ರಾತ್ರಿ ಹೋದಂತಹ ಬಸ್ಗಳು ಮಾತ್ರ ರಸ್ತೆಯಲ್ಲಿ ಇರ್ತವೆ. ಬೆಳಗಿನ ಜಾವ ಹನ್ನೊಂದು ಗಂಟೆವರೆಗೂ ಮಾತ್ರ ಅವು ಸಂಚಾರ ಮಾಡ್ತೇವೆ. ಉಳಿದ ನಂತರ ನಾವು ಡಿಪೋಗೆ ಕಳಿಸುವಂತ ಕೆಲಸವನ್ನು ಮಾಡ್ತೇವೆ ಅಂತೇಳಿ ಸಾರಿಗೆ ಸಂಸ್ಥೆಯ ನೌಕರರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲವಾದ್ರೆ ಈ ಒಂದು ಮುಷ್ಕರವನ್ನು ನಿರಂತರವಾಗಿ ನಾವು ಇಟ್ಕೊಳ್ತೇವೆ, ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಅದರಲ್ಲೂ ಗದಗ ಜಿಲ್ಲೆ ಅಂತಂದ್ರೆ ಇದು ಗ್ರಾಮೀಣ ಜನರು ಹೊಂದಂತ ಪ್ರದೇಶ. ಇಲ್ಲಿ ಸಾಕಷ್ಟು ಜನರು ಸಾರಿಗೆ ಸಂಸ್ಥೆಯನ್ನೇ ಹೊಂದ್ಕೊಂಡಿದ್ದಾರೆ. ಮಹಿಳೆಯರಾಗಿರ್ಬೋದು, ಶಾಲಾ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಂತಂದ್ರೆ. ಆದ್ರೆ ಇವಾಗ ಖಾಸಗಿ ಸಂಸ್ಥೆಗಳ ಬಸ್ಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ ಮತ್ತು ಖಾಸಗಿ ವಾಹನಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಗದಗನಲ್ಲಿ ಸಾಕಷ್ಟು ಜನರು ಸಾರಿಗೆ ಸಂಸ್ಥೆ ಬಸ್ಗಳನ್ನೇ ಅವಲಂಬಿಸಿರ್ತಾರೆ. ಇವಾಗ ಸಾರಿಗೆ ಸಂಸ್ಥೆ ಬಸ್ಗಳು ನಾಳೆ ರಸ್ತೆಗೆ ಇಳಿದೇ ಇದ್ರೆ ಸಾಕಷ್ಟು ಜನರಿಗೆ ಈ ಒಂದು ಸಮಸ್ಯೆ ಆಗತ್ತೆ. ಅದರಲ್ಲೂ ಪ್ರಯಾಣಿಕರಿಗೆ ಆಗಿರ್ಬೋದು ಮತ್ತು ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ಸಮಸ್ಯೆ ಆಗಲಿದೆ. ಇವಾಗ ಏನು ಶ್ರಾವಣ ಮಾಸ, ಈ ಸಮಯದಲ್ಲಿ ಸಾಕಷ್ಟು ಹಬ್ಬಗಳಿರ್ತವೆ. ಗ್ರಾಮೀಣ ಭಾಗದ ಜನರು ಕೂಡ ನಗರ ಪ್ರದೇಶಕ್ಕೆ ಬಂದು ಖರೀದಿ ಮಾಡೋದಾಗಿರ್ಬೋದು, ವ್ಯಾಪಾರ ವಹಿವಾಟನ್ನು ನಡೆಸ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ಸಾಕಷ್ಟು ಸಮಸ್ಯೆ ಆಗಲಿದೆ. ಆದ್ರೆ ನಮಗೆ ಏನು ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಒಂದು ಬಿಸಿ ತಟ್ಟಲಿದೆ. ಅದರಲ್ಲೂ ಈಗ ಶಕ್ತಿ ಯೋಜನೆ ಜಾರಿಯಾದ ನಂತರ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಗ್ರಾಮೀಣ ಭಾಗದಿಂದ ಜನರು ನಗರ ಪ್ರದೇಶಕ್ಕೆ ಬರ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ನಮಗೆ ಸಾಕಷ್ಟು ಸಮಸ್ಯೆ ಆಗುದೇ ಆಗ್ತಾ ಇದೆ ಅಂತ ಹೇಳಿ ಪ್ರಯಾಣಿಕರು ಕೂಡ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಸೂಕ್ತವಾದ ಕ್ರಮ.
ಆ ಮಂಜು ಪತ್ತಾರ್, ರೈಟ್ ಮಂಜು ಪತ್ತಾರ್, ದಯವಿಟ್ಟು ಅಲ್ಲಿ ಜನಗಳನ್ನ ಮಾತಾಡಿಸಿ. ಜನ ಏನ್ ಹೇಳ್ತಾರೆ, ಜನಕ್ಕೆ ಯಾವ ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ, ಜನರ ಭಾವನೆಗಳೇನು, ಜನರ ಹತ್ರ ಹೋಗಿ ಜನರ ಹತ್ರ ಮಾತಾಡಿಸಿ.
ಹೌದು ಶ್ರೀಲಕ್ಷ್ಮಿ, ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಪ್ರಯಾಣಿಕರಿದ್ದಾರೆ. ಪ್ರಯಾಣಿಕರನ್ನೇ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಆ ಮೇಡಮ್, ಇವಾಗ ನಾಳೆ ಸಾರಿಗೆ ಸಂಸ್ಥೆ ಮುಷ್ಕರ ಕರೆ ಕೊಟ್ಟಿದ್ದಾರೆ, ನಾಳೆ ಬಸ್ ಇರುವುದಿಲ್ಲ, ಮತ್ತೆ ಏನ್ ಸಮಸ್ಯೆ ಆಗತ್ತೆ ನಿಮಗೆ?
ನಮ್ಗ್ ಗೊತ್ತಾಗತ್ತಿಲ್ಲ.
ಈಗ ನಾಳೆ ಬಸ್ ಇರಲ್ಲ, ನಾಳೆ ಬಸ್ ಬಂದಿದಾವೆ, ಏನ್ ಸಮಸ್ಯೆ ಆಗತ್ತೆ ನಿಮ್ಗೆ?
ಏನ್ ಗದ್ಲಾಗತ್ತೆ, ಏನಿದೆ, ಎಲ್ಲಾರ್ಗು ಹೋಗೋರ್ಗೆ ಬರೋರ್ ಸಮಸ್ಯೆ ಆಗತ್ತೆ ಅಷ್ಟು. ಕೇಳ್ರಿ ಇನ್ನೊಬ್ರನ್ನ ಯಾರನ್ನಾರು ಮತ್ತೆ.
ಅಲ್ಲ, ಈಗ ಮೇಡಮ್, ಈಗ ನಾಳೆ ಬಸ್ ಬರಲ್ರಿ. ನಾಳೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಾಳೆ ಸಾರಿಗೆ ನೌಕರೆಲ್ಲ ಮುಷ್ಕರ ಕರೆ ಕೊಟ್ಟಿದ್ದಾರೆ, ಡ್ರೈವರು ಚಾಲಕರೆಲ್ಲರೂ. ಈಗ ನಾಳೆ ಬಸ್ ಬಂದಾದ್ರೆ ನಿಮ್ಗೆ ಏನ್ ಸಮಸ್ಯೆ ಆಗತ್ತೆ?
ಅಯ್ಯೋ, ಮತ್ ನಾವು ಸಮಸ್ಯೆ ಆಕತ್ರಿ ನಡ್ಯಾಕ. ಹೆಂಗ್ ಹೋಗ್ಬೇಕ್ರಿ ನಾವು? ಊರಿಗೆ ಪಾರಿ ಹೋಗ್ ಹೋಗುದ್ ಹೆಂಗ್ರಿ ನಾವು? ಮ- ಸಮಸ್ಯೆ ಆಕತ್ರಿ ಮತ್ತ ಹೆಂಗ್ ಹೋಗುದ್ರಿ ಹೆಂಗ? ಪ್ರೈವೇಟ್ ಕಡೆ ರೊಕ್ಕ ಬೇಕಲ್ರಿ ನಮಗೂ. ಬತ್ತಿ ರೊಕ್ಕ ಮಾಡ್ಬಿಟ್ರ, ರೊಕ್ಕ ಇಲ್ಲ ಮಾಡ್ಬಿಟ್ರ ಈಗ.
ನಾವಿಲ್ಲ ಅಂದಿಲ್ಲ. ಮೊದಲು ರೊಕ್ಕ ಕೊಟ್ಟು ಹೋಗೇ ಹೋಗ್ತಿದ್ವಿ ನಾವು, ಈಗ ಮಾಡ್ಯಾರಲ್ಲ ಸಿದ್ದರಾಮಯ್ಯ, ಮತ್ತೆ.
ಏ ಇಲ್ರಿ, ನಮ್ಮ ಮೊದಲು ರೊಕ್ಕ ಕೊಟ್ಟು ಹೋಗಿ ಹಾಕಿದ್ವಿ ಅಲ್ರಿ. ಹೋಗಿ ಮೊದಲು ರೊಕ್ಕ ಕೊಟ್ಟು ಹೋಗಿದ್ವಿಲ್ರಿ ನಾವು. ಈಗ ಎರಡು ವರ್ಷ ಮಾಡ್ಬಿಟ್ರ ಎಲ್ಲ ರೂಢ ಬಿದ್ಬಿಡ್ತಿ ಈಗ ಅದು. ಹೌದಲ್ರಿ? ಹೋಗಬೇಕ್ರಿ, ಹೋಗೇ ಬಿಡ್ತೀರಿ ಮತ್ತ ಆಗದ. ಮತ್ ಅದ ಬಿಟ್ರಂದ್ರ ಹೋಗೇ ಹೋಕ್ಕಿವ್ರಿ.
ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮುಂದೆ ಯಾರ ಕೇಳ್ರಿ, ನನಗೆ ಹೆಂಗ್ ಗೊತ್ತ?
ಅಕ್ಕ, ಈಗ ನಾಳೆ ಮುಷ್ಕರ ಐತಿ, ನಾಳೆ ಬಸ್ ಬರುದಿಲ್ಲ, ಏನ್ ಸಮಸ್ಯೆ ಆಗ್ಬೋದು ನಿಮ್ಗೆ?
ಹಂಗಾರಿ ಮತ್ತೆ ಒಂದಿನ ಎರಡು ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ರಿ ಗೌರ್ಮೆಂಟ್, ಹೌದಿಲ್ರಿ? ಸಂಭಾಳಿಸ್ಕೋಬೇಕು ಮತ್ತೆ ಜನ ರೀ ಅದಕ್ಕ. ಹಾ ರೀ, ನಾವು ಕಾಯಂ ಅಡ್ಡಾಡೋರಿಗೆ ಹೋಗೋರಿಗೆ ಬರೀ ಸ್ವಲ್ಪ ಅನುಕೂಲ ಅಸ್ವಸ್ಥ ಆಗತ್ತೆ. ನಾವ್ ಯಾವಾಗ ಹೋಗೋರಿಗೆ ಅದೇನ್ ಅನ್ಸೋದಿಲ್ಲ ರೀ. ಹ್ಮ್.
ಸರ್, ಈಗ ನಾಳೆ ಮುಷ್ಕರ ಐತಿ, ಶಾಲೆ ಮಕ್ಕಳಿಗೆ ಏನ್ ಸಮಸ್ಯೆ ಆಗತ್ತ?
ಬಾಳ ಸಮಸ್ಯೆ ಆಗತ್ರಿ. ಬ ಸಾಲಿಗ್ ಹೋಗೋರು, ಕಾಲೇಜ್ಗೆ ಹೋಗೋರು, ನಮ್ಗ ಹೋಗೋ ಅಡ್ಡಾಡಕ್ ಹೋಗೋದು ಬರಂಗಿಲ್ಲ. ಒಬ್ಬೊಬ್ಬರು ಹಂಗ ಇರ್ತಾರ, ಎಲ್ಲಾ ಸಮಸ್ಯೆ ಆಗತ್ರಿ.
ಈ ಜಾಸ್ತಿ ಮಂದಿ ಎಲ್ಲ ಬಸ್ಸಿಗೆ ಹೋಗ್ತಿದ್ರು.
ಜಾಸ್ತಿ ಮಂದಿ ಏನ್ರಿ, ಜ- ತುಂಬಿ ಮತ್ತ್ ಇದು ಬರ್ತಿದ್ರಿ, ಹಂಗ ಹೋಗ್ತಿದ್ವಿ ಬಸ್ಸಿಗೆ. ಎಲ್ಲಾ ಸಮಸ್ಯೆ ಆಗತ್ರಿ ಬಂದಿಟ್ರ. ಹ್ಮ್.
ಏನು ಬಹಳಷ್ಟು ಸಮ ಸರ್, ಈಗ ನಾಳೆ ಬ- ನಾಳೆ ಬಸ್ ಬಂದಮ್ಮ, ಏನ್ ಸಮಸ್ಯೆ ಆಗತ್ತೆ?
ಏನ್ ಸಮಸ್ಯೆ ಅಂದ್ರೆ ಇದೇನ್ ಫ್ರೀ ಬಸ್ ನಮಗ್ ಬೇಕಾಗಿತ್ರ? ಫ್ರೀ ಬಸ್ ಏನ್ ಬೇಕಾಗಿರ್ಲಿಲ್ಲ. ಎಜುಕೇಶನ್, ಆಸ್ಪತ್ರೆ ಫ್ರೀ ಮಾಡಿದ್ರೆ ನಮ್ಗೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಬಸ್ ಫ್ರೀ ಏನ್ ಬೇಕಾಗಿಲ್ಲ. ಆ ಎರಡ್ ಸಾವಿರ ಕೊಡೋದು ಬೇಕಾಗಿಲ್ಲ. ಎಲ್ಲಾರು ದುಡ್ಕೊಂಡ್ ತಿನ್ಲಿ ಅಂತ ಹೆಂಬಲ ಕೊಟ್ಟು ಇದು ಮಾಡ್ಬೇಕಾಗಿತ್ತು, ಇದು ಮಾಡ್ಬಾರ್ದಿತ್ತು.
ಅಂದ್ರೆ ಈಗ ನೌಕರರು ಕರೆ ಕೊಟ್ಟಿದಾರಮ್ಮ, ಅವ್ರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ. ಈಗ ನಾಳೆ ಸಾರಿಗೆ ಸಂಸ್ಥೆ ಬಸ್ಸಿಗೆ
ಇವಾಗ ಫ್ರೀ ಬಸ್ ಬಿಟ್ಟಿದ್ಗ ಗಾಡಿಗೆ ಏನ್ ಪೆಟ್ರೋಲ್ ಹಾಕ್ಲಾರ್ದೆ ನೀರ್ ಹಾಕಕ್ಕಾಗತ್ತಾ? ಮತ್ತೆ ಅವ್ರಿಗೆ ಕಂಡಕ್ಟರ್ಗಳಿಗೆ ಅವ್ರಿಗೆ ಗೌರ್ಮೆಂಟಿಗೆ ಸಂಬಳ ಕೊಡೋದ್ ಬೇಡವಾ? ಎಷ್ಟು ಸಂಬಳ ನಿಲ್ಸ್ಯಾರ ಅವರೆಲ್ಲ. ಮತ್ತೆ ಈ ಸರ್ಕಾರ ಬಂದ್ಮೇಲೆ ಅದಕ್ಕೆ ನಾವು ಇದ್ ಮಾಡೋದು.
ನಾಳೆ ಬಸ್
ಫ್ರೀ ನಮಗೆ ಎಜುಕೇಶನ್ ಫ್ರೀ ಬೇಕು, ಮಕ್ಕಳು ಓದ್ಬೇಕು. ತಿರ್ಗಾ ಏನೋ ಆಸ್ಪತ್ರೆ ಫ್ರೀ ಇರ್ಬೇಕು. ಬಡಬಗ್ರು ಯಾವ ಆಸ್ಪತ್ರೆಗೆ ಹೋದ್ರು ರೊಕ್ಕ ಕೇಳ್ತಾರ, ಅಲ್ಲಿ ಎಲ್ಲಿ ಹೋಗ್ಬೇಕು ನಾವು? ನಾನು ಬೆಂಗಳೂರಾಗ ಜೀವನ ಮಾಡ್ತಾ ಇರೋದು ಇವಾಗ. ಊ ಇಲ್ಲಿ ಫಂಕ್ಷನ್ ಇತ್ತಂತ ಬಂದಿದ್ವಿ, ಇವಾಗ ಬೆಂಗಳೂರಿಗೆ ಹೊಂಟಿರೋದು ನಾನು ಇವತ್ತು. ಆ ಬಸ್ ಇರ್ಲಿಲ್ಲ ಅಂದ್ರೆ ಟ್ರೈನಿಗೆ ಹೋಗುದು. ಏನ್ ಮಾಡುದು? ಸಿದ್ದರಾಮಯ್ಯ ಹಂಗ್ ಮಾಡ್ಯಾನಲ್ಲ ಅವನೇನು.
ನೀವೇನ್ ಹೇಳಕ್
ಇವ್ರ ಹಲೋ ನೋಡ್ರಿ ಹೆಸರ. ಈಗ ಬಸ್ ಫ್ರೀ ಎದಕ್ ಮಾಡ್ಬೇಕ್ರಿ? ಅಲ್ಲ, ಎದಕ್ ಮಾಡ್ಬೇಕು ಬಸ್ ಫ್ರೀ? ಈಗ ಅವ್ರು ಬ್ಯಾಳಿ ಬೆಳಿಲಿ ಅಂತ ಅವ್ರು ಮಾಡ್ತಾರ, ಅವ್ರು ಬ್ಯಾಳಿ ಬೆಳಿ ಅಂತ ಮಾಡ್ತಾರ. ಬಸ್ ಫ್ರೀ ಮಾಡ್ಬಾರ್ದು. ಮೊದ್ಲಕ್ಕೆ ಹೆಂಗ ಹಂಗ ಬೇಕು ನಮಗ. ಕರೆಕ್ಟ್ ಇಲ್ರಿ ಸರ್? ಈಗ ನಾಳೆ ಒಂದ್ ದಿವಸ ಬಸ್ ಬಂದ ಅಂತೀರಿ ಅಂತೀರಿ, ನಾಳೆ ಒಂದ್ ಸಾಲಿ ಜನ ಹೆಂಗ ಇದು ಸಮಾಧಾನ ತಗೊಂತಾರ. ಅದು ಬಸ್ ಫ್ರೀ ಮಾಡಬಾರ್ದು. ಸರ್ಕಾರಕ್ಕೆ ಏನ್ ಬೇಕ? ಹುಡ್ರಿಗೆ ಈ ಸಾಲಿ ಕಲಿಯಾಕ ಪೆನ್ನು ಬುಕ್ಕ, ಈಗ ಅಕ್ಕಿ ಬ್ಯಾಳಿ ಅವು ಕೊಡ್ಲಿ. ಮೊದ್ಲಕ್ಕೆ ಸವಲತ್ತು ಅಷ್ಟೇ ಬೇಕು, ಬಸ್ ಫ್ರೀ ಬೇಡ. ಸರ್ಕಾರ ಯಾರ ಬರ್ಲಿ, ಬಿಜೆಪಿ ಸರ್ಕಾರ ಬರ್ಲಿ, Congress ಸರ್ಕಾರ ಬರ್ಲಿ, ಒಟ್ಟ.
All right right ಆಲ್ ರೈಟ್, ಜನ ಎಷ್ಟು ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ನೋಡಿ. ರೈಟ್, ಧನ್ಯವಾದಗಳು ಮಂಜು ಪತ್ತಾರ್ ಡೀಟೇಲ್ಸ್ಗಾಗಿ.